ಬಹಳ ಅಮೂಲ್ಯವಾಗಿರತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಬಹುತೇಕ ತಾವೆಲ್ಲ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡಿದ್ರಿ. ನಾನು ಹೇಳಿನ, ಸಮಯ ಸರಿಯುತ್ತದೆ, ಆವಿಷ್ಯ ಜರಿಯುತ್ತದೆ, ಆವಿಷ್ಯದಲ್ಲಿ ದಿವಸ ಹೋಗುತ್ತಿದೆ, ಸಮಯವನ್ನ ಪರಿಜ್ಞಾನದಲ್ಲಿ ಇಟ್ಕೊಂಡು ಬಳಸ್ರಿ ಅಂತಕ್ಕಂಥದನ್ನ ಹೇಳಿದಾಗ ನಾವು ಮಾಡ್ತಕ್ಕಂಥ ನುಡಿ ಎಡಿ ನಿಮ್ ಪ್ರತಿಯೊಬ್ಬರ ಬದುಕಿಗೆ ಮುಟ್ಬೇಕು ಅಂತಕ್ಕಂಥ ಆಸೆದಿಂದ ಬಂದಿರತಕ್ಕಂಥವ್ರು ನಾವು. ನನ್ ಕನಸ ಏನು ಅಂತ ಕೇಳಿದ್ರ, ಈ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕಾಗಿತ್ತಂದ್ರ, ಇದ್ರ ವಿಚಾರವನ್ನು ನಿಮಗೆ ತಿಳಿಬೇಕಾಗಿತ್ತಂದ್ರ ಪುಣ್ಯಾತ್ಮರೇ, ನೀವು ಕೇಳು ಕಿವಿಗಳು ಉತ್ಸಾಹದಾಗಿರ್ಬೇಕು, ಆಸ ಆಲೋಚನೆ ಒಳಗಿರ್ಬೇಕು. ಅದರ ಸಲುವಾಗಿ ಯಾಕಂದ್ರ ಸಾವಿರ ಸಾವಿರ ವರ್ಷದ ಇತಿಹಾಸವನ್ನ ನಾವ್ ಇನ್ನೂ ತಿಳ್ಕೊಳ್ಳಕ್ಕೆ ನಾವು ಬಂದ್ ಹಿಂದುಳಿದಿದೀವಿ. ಅದು ಮುಂದೆ ಹೋಗ್ಬೇಕಾಗಿತ್ತಂದ್ರ ಯಾವುದಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ಬೇಕಂತಕ್ಕಂಥದನ್ನ ಆಲೋಚನೆ ಮಾಡಬೇಕು. ಅದಕ್ಕೆ ಪುಣ್ಯಾತ್ಮರೇ, ನಿನ್ನಿನ ದಿವಸ ಕಾಂಚಾಳ ಆಲದ ಮರಕ್ಕ ತೊಟ್ಟಿಲನ್ನ ಕಟ್ಟಿರ್ತಕ್ಕಂಥ ದೈತ್ಯರೆಲ್ಲರೂ ಬಿಟ್ಟು ಹೋಗಿರ್ತಕ್ಕಂಥ ಆ ಪ್ರಕೃತಿ ಮಧ್ಯದಲ್ಲಿ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂಥ ಪ್ರಕೃತಿ ಅಂತ ಕರೀತಾರ. ನಾನು ಆರಂಭಕ್ಕ ಒಂದು ಮಾತನ್ನ ಹೇಳೇನೆ, ಈ ಸೃಷ್ಟಿ ಪರಮಾತ್ಮ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದೊಳಗ ಮನುಷ್ಯನಿಗೆ ಉಪಯೋಗ ಆಗತಕ್ಕಂಥ ವಸ್ತುನೇ ನಿರ್ಮಾಣ ಮಾಡೋಣ ಹೊರತಾಗಿ ಮನುಷ್ಯನಿಗೆ ಉಪಯೋಗ ಆಗಲಾರದಂತ ವಸ್ತುವನ್ನ ಒಂದೂ ಭಗವಂತ ಮಾಡಿಲ್ಲ ಅಂತಕ್ಕಂಥದನ್ನ ಹೇಳ್ತಾರೆ ಪುಣ್ಯಾತ್ಮ. ಅಂತದೊಂದ್ರಲ್ಲಿ ಪುಣ್ಯಾತ್ಮರೇ, ಮರಕ್ಕೆ ಬಂಗಾರದ ತೊಟ್ಟಿಲದು, ಚಿನ್ನದ ತೊಟ್ಟಿಲವನ್ನ ಕಟ್ಟಿ ದೈತ್ಯರೆಲ್ಲ ಕಂದನ ಮುಖವನ್ನ ನೋಡಿ ಅದಕ್ಕೆ ಒಂದು ಮಾತು ಹೇಳ್ತಾರ ಮರಾಠಿ ಒಳಗೆ, ಪುತ್ರ ಮಿಳ್ನಾರ್ ಸುಪುತ್ರ ಮಿಳ್ನಾರ್ ನೈ ಅಂತ ಹೇಳ್ತಾರೆ, ಮೂರ್ತಿ ಮಿಳ್ನಾರ್ ಪನ್ನ ದೇವ ಮಿಳ್ನಾರ್ ನೈ ಅಂತಕ್ಕಂಥದ್ದು ಹೇಳ್ತಾರ. ಅದಕ್ಕ ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದೀವಿ ಅಂತ ಕೇಳಿದ್ರ, ಚನ್ನ ಬಸವಣ್ಣ ಬರಿತನ ಅಗ್ಗಣದ ಪತ್ರಿ ನೇನಿಲ್ಲದ ತೆಗೆಯಬಹುದೇ ಸೋಪಾನ ಬಲದಿಂದಲ್ಲದೆ ಶಬ್ದ ಎಂಬ ಆ ಸೋಪಾನವನ್ನ ಕಟ್ಟಿ ಮುನ್ನಡೆಸಿದರು ನಮ್ಮ ಪುರಾತನರು, ದೇವಲೋಕಕ್ಕೆ ಬಟ್ಟೆ ಕಾಣಿರು ಬಟ್ಟೆ ಕಾಣಿರು ಅಂತಕ್ಕಂಥ ಮಾತ ಹೇಳ್ತಾರೆ. ದೇವಲೋಕಕ್ಕೆ ಬಟ್ಟೆ ಅಂತ ಕೇಳಿದ್ರೆ ದಾರಿ ಅಂತ ಕರೀತಾರ. ದೇವಲೋಕಕ್ಕೆ ಅದಕ್ಕೆ ಚಂದ್ರಲೋಕಕ್ಕೆ ಹೋಗೋದನ್ನು ವಿಜ್ಞಾನಿಗಳ ಕಂಡಿಡದಾರ ಪುಣ್ಯಾತ್ಮರೇ. ಆತಾಳ ಲೋಕಕ್ಕೆ ಹೋಗೋದನ್ನ ಕಂಡಿಡದಾರ, ಹಕ್ಕಿ ಹಂಗ ಹಾರಾಡೋದನ್ನ ಕಂಡದಾರ, ಮೀನಿನಂಗ ಈಜಾಡೋದನ್ನ ಕಂಡಿಡದಾರ. ಆದರೆ ದೇವಲೋಕಕ್ಕೆ ಹೋಗ್ತಕ್ಕಂತ ದಾರಿಯನ್ನ ಯಾವ ವಿಜ್ಞಾನಿಯಿಂದ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ವಿಜ್ಞಾನಿ ಇವತ್ತಿನ ಬದುಕಿನ ದಾರಿಯನ್ನ ಆ ದೇವಲೋಕಕ್ಕೆ ತೋರಿಸ್ತಕ್ಕಂತ ವಿಜ್ಞಾನಿ ಯಾರಾದ್ರೆ ಸದ್ಗುರುನಾಥ ಬ್ರಹ್ಮಜ್ಞಾನಿನೇ ಆ ಮಹಾಜ್ಞಾನಿ ಅಂತಕ್ಕಂಥದನ್ನ ನಾವೆಲ್ಲ ಆಲೋಚನೆ ಮಾಡ್ಕೋಬೇಕಾಗಿತ್ತು ಪುಣ್ಯಾತ್ಮರೇ. ಅದಕ್ಕೆ ಬರಿತರ ಅಲ್ಲಮರು, ಆ ಐವರು ಸಂಘದಿಂದ ನಾನು ಬಂದೆ, ಐವರು ಸಂಘದಿಂದ ನಾನು ಬಂದೆ, ಐವರು ಸಂಘದಿಂದ ನಾನು ಮಿಂದೆ.
ಅವರ ಐವರು ಅವರೆಲ್ಲರೂ ಅವರವರ ಬಟ್ಟೆಯಲ್ಲೇ ಹೋದರು, ನಾನೊಬ್ಬನೇ ಉಳಿದೆನಲ್ಲ, ನಾನೊಬ್ಬನೇ ಉಳಿದೆನಲ್ಲ. ನಿತ್ಯ ನಿರಂಜನ ಗುಹೇಶ್ವರನೆಂಬ ಘನವ ಕಂಡೆ, ಘನವ ಕಂಡೆ ತಿಳ್ಕೊಂಡು ನಿತ್ಯ ನಿರಂಜನನಾಗಿರತಕ್ಕಂಥ ಪುಣ್ಯಾತ್ಮರೇ, ಈ ಸೃಷ್ಟಿಗೆ ಮಾಲಕನಾಗಿರತಕ್ಕಂಥ ಎಲ್ಲವೂ ಪುಣ್ಯಾತ್ಮರೇ. ಇವತ್ತು ನಾವೆಲ್ಲ ಆಲೋಚನೆ ಮಾಡ್ತಾ ಇದ್ದೀವಿ, ನನ್ನ ಮಕ್ಕಳಿಗೆ ನಾನು ಸಲುತ್ತಾ ಇದ್ದೀನಿ, ನನ್ನ ಮಕ್ಕಳಿಗೆ ನಾನು ಸಲುತ್ತಾ ಇದ್ದೀನಿ ಅಂತಕ್ಕಂಥದ್ದು. ಪ್ರಕೃತಿ ಮಧ್ಯದಲ್ಲಿ ಭಗವಂತ ಎಂತ ಒಂದು ಅಪರೂಪವಾಗಿರತಕ್ಕಂಥ ದೇಣಿಗೆಯನ್ನು ಕೊಟ್ಟಾನಂತ ಕೇಳಿದ್ರ, ತಾಯಿ ಗರ್ಭದಿಂದ ನಾನು ಭೂಮಿಗೆ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ತಾಯಿ ಎದೆಯೊಳಗ ಹಾಲನ್ನು ಕೊಟ್ಟಾನ ಪರಮಾತ್ಮ. ಅಂತವನಿಗೆ ನಾವು ಕೃತ ಉಪಕೃತನಾಗಬೇಕಂತಕ್ಕಂಥದ್ದು ಆಲೋಚನೆ ನಮ್ಮಲ್ಲಿ ಬೇಕಾಗ್ಯದ. ನಮ್ಮ ತಾಯಿ ನನ್ನ ಧರಣಿಗೆ ತರೋಕ್ಕಿಂತ ಮುಂಚಿತವಾಗಿ ತಾಯಿ ಎದೆಯಲ್ಲಿ ಹಾಲನ್ನು ಕೊಟ್ಟನ ಪರಮಾತ್ಮ. ಅಂತ ಪರಮಾತ್ಮ ಜಗತ್ತನ್ನು ಸಲುಲಕ್ಕೆ ಮಾಲಕಾಗ್ಯಾನ. ನಾನು ಆರಂಭಕ್ಕ ಒಂದು ಮಾತು ಹೇಳೀನಿ, ತಲ್ಲಣಸಿದರು ಕಂಡೆ ತಾಳ ಮನವೇ ಎಲ್ಲರನ್ನು ಸಲುವನು. ಇದಕ್ಕೆ ಸಂಶಯ ಬೇಡ, ಸಂಶಯ ಮಾಡ್ಕೋಬೇಡ, ಭರವಾಸವನ್ನು ಇಡು, ಅವನ ಮೇಲೆ ಭರವಾಸ ಇಡು. ಜಗತ್ತಿನಾಗ ಪುಣ್ಯಾತ್ಮರ ವಿಶ್ವಾಸದಿಂದ ಜಗತ್ತು ನಡೆದದು, ವಿಶ್ವಾಸದಿಂದ ಜಗತ್ತು ನಡೆದದ. ಏನೋ ಕೌಲಗುಡ್ಡ ಪೂಜ್ಯರು ಚಲೋ ಪ್ರವಚನ ಹೇಳ್ತಾರತ, ವಿಶ್ವಾಸ ಬಂದು ನನ್ ಕರ್ಕೊಂಡು ಬಂದಿರಿ, ನಾನು ನನ್ನ ಮಾತುಗಳು ನೀವು ವಿಶ್ವಾಸದಿಂದ ಕೇಳ್ತಿರತ್ತ ನಿಮ್ ಮ್ಯಾಲ ಭರವಸೆ ಇಟ್ಕೊಂಡು ನಾನು ಬಂದೀನಿ, ಎಲ್ಲ ನಮ್ ಬಳಗ ಕರ್ಕೊಂಡು. ಅದಕ್ಕೆ ಮುಖ್ಯವಾಗಿ ಪುಣ್ಯಾತ್ಮರ ವಿಶ್ವಾಸ ಅಂತಕ್ಕಂಥದ್ದು, ಶ್ರದ್ಧಾವಾನ ಲಭತೆ ಅಂತಕ್ಕಂಥ ಮಾತಿರ್ತಾರೆ. ಭಗವಂತನನ್ನ ಕಟ್ಟಿ ಹಾಕಬೇಕಾಗ್ಯದ, ಭಗವಂತನನ್ನ ಕಟ್ಟುದದ ಇವತ್ತು. ಎದರಿಂದ ಕಟ್ಟುದದ ಒಂದು ಸಲ ಆಲೋಚನೆ ಮಾಡ್ಬೇಕಾಗ್ಯದ. ಹಗ್ಗ ತಗೊಂಡ್ ಕಟ್ಟಕ್ ಬರ್ತದನ್ರಿ? ಇಲ್ಲಿ ಬಾಳ್ ನಾವು ಶ್ರೀಮಂತರದ್ರು ಬಂಗಾರ ಸರಪಳಿ ಹಾಕಿ ಕಟ್ಟುನನ್ರಿ. ಬಂಗಾರದ ಸರಪಳಿ ಬೇಕಿಲ್ಲ, ಹಗ್ಗಗಳ ಬೇಕಾಗಿಲ್ಲ. ಅಂತ ಭಗವಂತನನ್ನು ಕಟ್ಟಬೇಕಾಗಿತ್ತಂದ್ರೆ ಜಗತ್ತಿನ ಹಗ್ಗಗಳೆಲ್ಲ ದ್ವಾರಕಾದ ಅಧಿಪತಿ ಆಗಿರ್ತಕ್ಕಂಥ ಭಗವಂತನ ತಾಯಿ ಎಲ್ಲ ನಾರಿಯರಿಗೆ ಹೇಳ್ತಾರ, ಕೃಷ್ಣ ಬಹಳ ಕಿಡಿಗೇಡಿ ಆಗ್ಯಾನ, ಅವನನ್ನು ಕಟ್ಟಿ ಹಾಕ್ಲಿಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಹಗ್ಗಗಳನ್ನು ತೆಗೆದುಕೊಂಡು ಬರ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಎಲ್ಲ ಬಾಲಿಯರು ತಂದ ಹಗ್ಗನ್ನ ಕೊಟ್ಟಾಗ ಕೃಷ್ಣ ಪರಮಾತ್ಮನನ್ನ ಯಶೋದೆ ಕಟ್ಟುತ್ತಾಳ. ಕಟ್ಟಿದಾಗ ಗೇಣ ಹಗ್ಗ ಕಡಿಮೆ ಬೀಳ್ತದಂತು. ಗೇಣ ಹಗ್ಗ ಎಷ್ಟು ದೊಡ್ಡವ ಇರ್ಬೇಕ್ರಿ. ಅವಾಗ ಕಳಕಳಿ ಬಂತು ಮಗುವಿನಲ್ಲಿ, ನನ್ನ ಜನ್ಮಕ್ಕ ಕಾರಣ ಆಗಿರತಕ್ಕಂಥ ಸಾವಿರ ಚೋಳಿನ ನೋವನ್ನ ಸಹಿಸಿಕೊಂಡು ನನ್ನನ್ನು ಈ ಧರಣಿಗೆ ತಂದಿರತಕ್ಕಂಥ ತಾಯಿ ಮನಸ್ಸಿಗೆ ನೋವುಂಟು ಮಾಡಿನಿ ಅಂದ್ರ ನನಗ ಪಾಪ ಬರ್ತದ, ನರಕ ಪ್ರಾಪ್ತಿ ಆಗ್ತದ. ನನ್ನ ತಾಯಿಗೆ ನಾನು ಯಾರು ಅಂತಕ್ಕಂಥ ತೋರಿಸ್ಬೇಕಂತ ತಿಳ್ಕೊಂಡು ಅವಾಗ ಕೃಷ್ಣ ಭಗವಂತ ತನ್ನ ಬಾಯಿ ಒಳಗೆ ಯಶೋದೆಗೆ ಬ್ರಹ್ಮಾಂಡವನ್ನು ತೋರಿಸಿ ಕೊಟ್ಟಿರ್ತಕ್ಕಂಥ ಮಾನುಭಾವ. ಅಂತ ಮಾನುಭಾವ ಬೇರೇಶ್ವರನಾಗಿ ಸೂರವನ ಉದರದಲ್ಲಿ ಜನಿಸಿ ಸೂರವ ಪುಣ್ಯಾತ್ಮರೇ ಹೃದಯದೊಳಗೆ ಬಿಟ್ಟು ಕೊಡ್ಲಿಕ್ಕೆ ಮನಸ್ಸಿಲ್ಲ.
ತನ್ನ ಮಗನನ್ನ ಬಿಟ್ಕೊಡ್ಲಿಕ್ಕೆ ಮನಸ್ಸಿಲ್ಲ, ಆದ್ರೂ ಕೂಡ ಪುಣ್ಯಾತ್ಮರ ವಿಧಿ ಲಿಖಿತ ಯಾರೂ ತಪ್ಸ್ಲಿಕ್ಕೆ ಬರುದಿಲ್ಲ, ಯಾರೂ ತಪ್ಸ್ಲಿಕ್ಕೆ ಬರುದಿಲ್ಲ ಅಂತ ಕಾಂಚಾಳ ಆಲದ ಮರಕ್ಕೋಗಿ ಆ ದೈತರಲ್ಲಿ ಸಹಿತ ಭಾವನೆ ಬದಲಾಗ್ತಾವ. ಅದಕ್ಕೆ ಪುಣ್ಯಾತ್ಮರೇ ಬಲ್ಲವ್ರು ಹೇಳ್ತಾರ, ಸಂಘ ಕರೋ ಅಸರಾಪಕಿ ಪ್ರೇಮ್ ಬಡತ್ ಬಡತ್ ಜಾಯಗ ನ ಸಂಘ ಕರೋ ಚಿಲ್ಲರ ಪಲ್ಲ ಸೋಡಕಾಯಿ ಪತ್ತರ ಅಂತ ಹೇಳ್ತಾರೆ. ಸಂಘ ಒಳ್ಳೆಯವ್ರದ್ದು ಮಾಡ್ರಿ. ಬಹಳ ಜನ ಎಲ್ಲ ಯುವಕರು ನಿಂತೀರಿ ಹೊರಗಡೆ. ಈ ಅರವತ್ತು ವರ್ಷ ದಾಟಿದವರಿಗೆ ಪುರಾಣ ಪ್ರವಚನ ಮುಖ್ಯ ಅಲ್ಲ. ನಾಳೆ ನಮ್ಮೂರಿನ ವಾರಸುದಾರರು, ನಮ್ಮ ಮನೆಯ ವಾರಸುದಾರರು, ಭವ್ಯ ಭಾರತದ ಕನಸನ್ನ ನನಸು ಮಾಡ್ತಕ್ಕಂಥ ಭಾರತ ಮಾತೆಯ ಹೆಮ್ಮೆಯ ಸುಪುತ್ರರು ನೀವೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕಾಗಿತ್ತಿ. ನನಗ ಭಗವಂತ ಆಯುಷ್ಯವನ್ನ ಕೊಟ್ಟಾನ, ಈ ಶರೀರವನ್ನ ಕೊಟ್ಟಾನ, ನಾವಿದನ್ನು ಬಳಸಾಕ ಕಲಿಬೇಕಾಗೈತಿ ಅಂತಕ್ಕಂಥದನ್ನ ಬದುಕು ಬಸೆದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ ಇದನ್ನ ಅಂತ ಹೇಳ್ಯಾರ. ಬದುಕು ಬಸಿದು ಹೋಗೋದ ಹೌದಲ್ರಿ? ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ ಅಂತ ಬರೀತಾರ. ಇದು ಬಸದ್ ಹೋಗ್ತದ. ಈ ಬಸಿದ್ರ ಒಳಗಾಗಿ ಏನಾದ್ರೂ ನಾನ್ ಮಾಡ್ಕೋಬೇಕಲ್ಲ ಮಾಡ್ಕೋಬೇಕಲ್ಲ. ಅದಕ್ಕೆ ಪುಣ್ಯಾತ್ಮರು ಹೊತ್ತ ಹೋಗುವ ಮುನ್ನ, ದಾಳಿಕೋರರ ಬರುವ ಮುನ್ನ, ಹೌದಿಲ್ಲ, ಆವಿಷ್ಯದ ಎಣ್ಣೆ ತೀರುವ ಮುನ್ನ, ದೇವೆಂಬ ಪಣತಿ ಒಡೆಯುವ ಮುನ್ನ, ಜೀವ ಜ್ಯೋತಿ ಆರುವ ಮುನ್ನ ಅವನನ್ನ ಕೊಂಡಾಡು, ಅವನನ್ನ ಕೊಂಡಾಡೋ ತಿಳ್ಕೊಂಡು ಅನುಭಾವಿಗಳ ನಮ್ಮೆಲ್ಲರ ಬದುಕಿಗೆ ಎಡೆ ಮಾಡಿ ಕೊಟ್ಟು ಹೋಗ್ಯಾರ ಪುಣ್ಯಾತ್ಮ, ಎಡೆ ಮಾಡಿ ಕೊಟ್ಟು ಹೋಗ್ಯಾರ. ನಮ್ದು ಹೆಜ್ಜೆ ಗುರುತನ್ನು ಉಳಿಸೋದದ. ಬೀರೇಶ್ವರರ ಹೆಜ್ಜೆ ಗುರುತು ಉಳಿದದ, ನಡಿಗೆಯಿಂದ ಉಳಿದಿಲ್ಲ. ರೇವಣ ಸಿದ್ಧರದ ಹೆಜ್ಜೆ ಗುರುತು ಉಳಿದದ, ನಡಿಗೆಯಿಂದ ಉಳಿದಿಲ್ಲ. ಈ ನಾಡಿನಲ್ಲಿ ಬಸವಣ್ಣವರ ಹೆಜ್ಜೆ ಗುರುತು ಉಳಿದದ, ನಡಿಗೆಯಿಂದ ಅಲ್ಲ ಪುಣ್ಯಾತ್ಮರೇ. ಈ ನಾಡಿನಲ್ಲಿ ಪುಣ್ಯಾತ್ಮರೇ ಶತಮಾನದ ಸಂತರು, ಮಾತನಾಡುವ ದೇವರು, ನುಡಿದಂತ ನಡೆದಿರತಕ್ಕಂಥ ನಡೆದಾಡೋ ದೇವರು ನಡಿಗೆಯನ್ನು ನಿಲ್ಲಿಸಿ ಎಲ್ಲಿ ಪುಣ್ಯಾತ್ಮರ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗ್ಯಾರ, ನಡಿಗೆಯಿಂದಲ್ಲ ನಡತೆಯಿಂದ ಅಂತಕ್ಕಂಥ ಮಾತನ್ನು ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ನಡತೆಯಿಂದ ನಮ್ ನಡತೆ ಸನ್ನಡತೆ ಆಗ್ಬೇಕು. ನಾವೆಲ್ಲ ಯುವಕರು ಪುಣ್ಯಾತ್ಮರೇ, ತಾಯಿ ತಂದೆ ಆಸ್ತಿಗೆ ವಾರಸುದಾರಾಗುವ ಮಕ್ಕಳು ಬೇಕಾಗಿಲ್ಲ. ಇವತ್ತು ಬೀರೇಶ್ವರನ ಚರಿತ್ರೆ ನಡೆದದ, ತಾಯಿ ತಂದೆ ಆಸ್ತಿಗೆ ವಾರಸುದಾರಾಗುವ ಮಕ್ಕಳು ಬೇಕಾಗಿಲ್ಲ, ತಾಯಿ ತಂದೆಯ ಆದರ್ಶಕ್ಕೆ ವಾರಸಾಗ್ತಕ್ಕಂಥ ಮಕ್ಕಳು ಬೇಕಾಗ್ಯಾವ. ನಾವು ಉಪವಾಸ ದೇವರ ಹೆಸರ ಮೇಲೆ ಉಪವಾಸ ಮಾಡೋ ಮಕ್ಕಳು ಬೇಕಾಗಿಲ್ಲ. ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ತಂದೆಗೆ ಎರಡು ಹೊತ್ತ ಅನ್ನ ಹಾಕಿ ಹೊಡೆ ತುಂಬ ಉಣಸು ಮಕ್ಕಳು ಬೇಕಾಗ್ಯಾರ. ಅಂತ ಕಾರ್ಯವನ್ನ ಬೀರೇಶ್ವರರ ತಾಯಿಗೆ ಮಾಡಿ ತೋರ್ಸದ ಪುಣ್ಯಾತ್ಮರು, ಮಾಡಿ ತೋರಿಸ್ತಾಕ.
ಆ ಅದಕ್ಕೆ ಬಲ್ಲವ್ರು ಹೇಳ್ತಾರ ಪುಣ್ಯಾತ್ಮರೇ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಅಂತ. ಅಕ್ಕಮ್ಮ ಮಾಯಮ್ಮ ಹೇಳ್ತಾರೆ, ಎಂತ ಭಾಗ್ಯವಂತರಿದ್ದೀವಿ ನಾವು, ಎಂತ ಕಂದನನ್ನು ಪಡ್ಕೊಂಡಿದೀವಿ ಇವತ್ತು, ಆ ಎಂತವನ ಸಂಘಕ್ಕೆ ನಾವು ಬಂದಿದೀವಿ. ಅದಕ್ಕ ಬರೀತಾರ, ಆ ಎಂತವನ ಸಂಘದೊಳಗ ಬಂದಿದೀವಿ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಹರಿದಾಸರ ಸಂಘ ದೊರಕಿತ್ಯ ಮಗ ದೊರಕಿತ್ಯ ಮಗ ತಿಳ್ಕೊಂಡು ಪುರಂದರದಾಸರು ಹೇಳ್ಕೊಂಡು ಬಂದಂಗ ಆ ತಾಯಿ ಇಬ್ಬರು ಹೆಣ್ಮಕ್ಳು ಎಂತ ಅಪರೂಪವಾಗಿರ್ತಕ್ಕಂಥ ಅನರ್ಘ ರತ್ನವಾಗಿರ್ತಕ್ಕಂಥ ಆ ಬೆಲೆ ಕಟ್ಟಲಾರದಂತ ಮಾಣಿಕ್ಯವನ್ನ ಇವತ್ತು ನಮ್ಮ ಸ್ವಾಧೀನ ಮಾಡ್ಕೊಳ್ತಕ್ಕಂಥ ಭಾಗ್ಯವಂತರ ನಾವಿದ್ದಿಲ್ಲ. ಇದು ಭಾಗ್ಯ, ಇದು ಭಾಗ್ಯ ಅಂತಕ್ಕಂಥದ್ದು ಕರೀತಾರೆ. ಅದಕ್ಕೆ ಎಂಥವ್ರ ಸಂಘದೊಳಗ ನಮ್ಮ ಮಕ್ಕಳನ್ನು ಬೆಳೆಸ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅಂತವನ ಸಂಘದೊಳಗ ನಮ್ಮ ಮಕ್ಕಳು ಹೋದಾಗ ಮಕ್ಕಳ ಮನಸ್ಸು ಅರಳುತ್ತಿರ್ಬೇಕಂತ ಅರಳುತ್ತಿರ್ಬೇಕಂತ. ನಾವು ಈ ಧರಣಿಗೆ ಬಂದದ್ದು ಯಾರ ಜೋಡಿನೂ ಕದನ ಮಾಡಕ ಬಂದವರಲ್ಲ, ಯಾರ ಜೋಡಿ ವೈರತ್ವ ಮಾಡ್ಲಿಕ್ಕೆ ಬಂದವರಲ್ಲ, ಕೊಲೆ ಸುಲಿಗೆ ಮಾಡ್ಲಿಕ್ಕೆ ಬಂದವರಲ್ಲ. ನಮಗ ಪುಣ್ಯಾತ್ಮರೇ ಒಬ್ಬರನ್ನ ಕೊಲ್ಲುವ ಅಧಿಕಾರ ಭಗವಂತ ನಮಗೆ ಎಲ್ಲಿ ಕೊಟ್ಟಿಲ್ಲ, ಕೊಲ್ಲುವ ಅಧಿಕಾರ ಎಲ್ಲಿ ಕೊಟ್ಟಿಲ್ಲ. ಅದಕ್ಕೆ ಬಸವಣ್ಣವರು ಸಪ್ತ ಸೂತ್ರಗಳಂತ ಹೇಳ್ತಾರೆ. ಅದಕ್ಕೆ ಸಪ್ತ ಸೂತ್ರಗಳು: ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದುರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಆ ಕೂಡಲ ಸಂಗನ ಒಲಿಸುವ ಪರಿನೋಡ ಅಂತ ಹೇಳ್ಯಾರ. ನಮ್ಮ ಮಕ್ಕಳಿಗೆ ಇವು ಏಳು ಸೂತ್ರದ ಈ ಏಳು ಸೂತ್ರದ ಸಾರ ನಾವು ತಿಳ್ಕೊಂಡಿ ಅಂದ್ರ ಪುಣ್ಯಾತ್ಮರೇ, ನಮಗೆ ಯಾವ ಉಪನಿಷತ್ತು ಓದೋ ಅವಶ್ಯಕತೆ ಇಲ್ಲ. ಅಂತ ಮಹದುಪಕಾರವನ್ನ ಬಸವಣ್ಣ ನಮ್ಮ ಮನುಕುಲಕ್ಕೆ ಮಾಡಿ ಹೋಗಿರತಕ್ಕಂಥವ್ರು ಪುಣ್ಯಾತ್ಮ ಮನುಕುಲಕ್ಕ ಅಂತವರ ಸಂಘದೊಳಗ. ಅದಕ್ಕೆ ದಾಸರು ಹೇಳ್ತಾರ, ಹರಿದಾಸರ ಸಂಘ ದೊರಕಿತೆ ಮಗ ಇನ್ನೇನು ಇನ್ನೇನು ಅಂತ ಹೇಳ್ತಾರ. ಅಕ್ಕ ಹೇಳ್ತಾಳ, ಎಂತ ಮಗ ತಮ್ಮನನ್ನ ಪಡೆದಿದ್ದೀವಿ ನಾವು, ಎಂತ ತಮ್ಮನ ಪಡೆದಿದ್ದೀವಿ ಅಂತ ಕೇಳಿದ್ರ ಆತನನ್ನ ಶಬ್ದದಿಂದ ವರ್ಣಿಸ್ಲಿಕ್ಕಾಗೋದಿಲ್ಲ, ಶಬ್ದದಿಂದ ವರ್ಣಿಸಲಾಕ, ಮಾತಿನಿಂದ ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ಶಬ್ದಕ್ಕೆ ನಿಲುಕದ, ಮಾತಿಗೆ ಆ ಸಿಲುಕದ ಇಂಥ ಅಗಣಿತವಾಗಿರ್ತಕ್ಕಂಥ ತಮ್ಮ ನಮಗೆ ಸಿಕ್ಕ ತಿಳ್ಕೊಂಡ ಹಾಡ್ತಾರ. ಅದನ್ನ ಪುಣ್ಯಾತ್ಮರೇ ಸಾಹಿತ್ಯ ದಾಸರು ಹೇಳ್ತಾ ಇದಾರ, ಹರಿದಾಸರ ಸಂಘ ದೊರಕಿತ್ತು ನಮಗೆ ಇನ್ನೇನು ಇನ್ನೇನತ್ತ ಇನ್ಯಾತರ ಅಂಜಿಕೆ ಅಂತ ಹೇಳ್ತಾರ. ಕೇಳ್ರಿ.
ಆ ಹರಿದಾಸರ ಸಂಗ ಹರಿದಾಸರ ಸಂಗ ದೊರಕಿತು ಯಮಗೀಗ, ಹರಿದಾಸರ ಸಂಗ ದೊರಕಿತು ಯಮಗೀಗ, ಇನ್ನೇನಿಲ್ಲೇನೋ ವರಗುರು ಉಪದೇಶ ನೆರವಾಯ್ತು ಯಮಗೆ, ಇನ್ನೇನಿಲ್ಲೇನೋ.
ಮಾಯದ ಸಂಸಾರ ಮಮಕಾರ ತಗ್ಗಿತು, ಮಾಯದ ಸಂಸಾರ ಮಮಕಾರ ತಗ್ಗಿತು, ಇನ್ನೇನಿಲ್ಲೇನು ತೋಯಜನ ನಾಮ ಜಿಹ್ವೆಯೋ ನೆಲಸಿತು, ಇನ್ನೇನಿಲ್ಲೇನು. ಹರಿದಾಸರ ಸಂಗ ಹರಿದಾಸರ ಸಂಗ ದೊರಕಿತು ಯಮಗೀಗ, ಇನ್ನೇನಿಲ್ಲೇನು. ವರಗುರು ಉಪದೇಶ ನೆರವಾಯ್ತು ಯಮಗೆ, ಇನ್ನೇನಿಲ್ಲೇನು.
ಏನೂ ಮಾಡೋದು ಬೇಕಾಗಿಲ್ಲ. ನಾವು ನಿಮ್ಮ ಭಾಷೆದೊಳಗೆ ಹೇಳ್ಬೇಕಾಗಿತ್ತಂದ್ರ ಅರಿಶಿನ ಹಾಕೇರಿ, ಕಬ್ಬ ಹಾಕೇರಿ, ಅದರ ಅರಿಶಿನದೊಳಗೆ ಮೆಣಸಿನ ಗಿಡ ಹಾಕೇರಿ, ಇನ್ನೇನು ಚೊಗಚಿ ಹಾಕೇರಿ, ಅವಕ್ಕೆಲ್ಲ ನೀರ್ ನೀವು ಹಾಸಂಗಿಲ್ಲ. ಅರಿಶಿನಕ್ ಹಾಕ್ತೀರಿ, ಕಬ್ಬಿಗೆ ಬಿಡ್ತೀರಿ, ಕರೆ ಅದು ಬೆಳೀತದ. ಹಂಗ ನೀವು ಒಳ್ಳೆ ವ್ಯಕ್ತಿ ಸಂಘದೊಳಗೆ ನಿಮ್ ಮಕ್ಕಳನ್ನು ಬಿಟ್ಬಿಟ್ರಿ ಅಂದ್ರ ಅನಾಯಾಸವಾಗಿ ಸದ್ಬುದ್ಧಿಯನ್ನು ಪಡಿತಾನ, ಅನಾಯಾಸವಾಗಿ ಆದರ್ಶ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನ. ಬಂಧುಗಳೇ, ಇದೆಲ್ಲಾ ಸಿಗಬೇಕಾಗಿತ್ತಂದ್ರ ಬಹಿರಂಗ ಸಿರಿ ಅಂತ ಒಂದು ಕರೀತಾರ, ಅಂತರಂಗದ ಸಿರಿವಂತಂತ ಕರೀತಾರ. ಬಹಿರಂಗದ ಸಿರಿಯನ್ನ ಎಲ್ಲಾರು ಗಳಿಸ್ಕೊಂಡಾರ, ಬಹಿರಂಗ ಸಿರಿಯನ್ನ ಎಲ್ಲಾರು ಗಳಿಸ್ಕೊಂಡಾರ. ಆದರೆ ಸಿದ್ಧರು, ಸಂತರು, ಶರಣರು, ತೀರ್ಥಕ್ಕಂತರು ಅಂತರಂಗದ ಸಿರಿಯನ್ನು ಗಳಿಸ್ಕೊಂಡ್ರತ್ತ. ಅಂತರಂಗದ ಸಿರಿಯನ್ನು ಆ ಅದ ಅಂತರಂಗದ ಸಿರಿ ತಕ್ಕಿದ ಪುಣ್ಯಾತ್ಮರೇ ಬರೀತಾರೆ ಇಲ್ಲಿ. ಮನ ಅರಳಿದ್ದಿರ್ಬೇಕತ್ತ, ಕಣ್ಣ ತೆರೆದದಿರ್ಬೇಕಂತ. ಹಿಂಗ ಸಾಲಿ ಕಲಿತಾವ ಇರ್ಲಿ ಕಲಿದಾವ ಇರ್ಲಿ, ಹಿಂಗ ಆತನಲ್ಲಿತ್ತಂದ್ರ ಅದ ಪುಣ್ಯಾತ್ಮರೇ ಅವನಿಗೆ ದೇವನ ದರ್ಶನ ಆಗ್ತದಂತಕ್ಕಂತ ಮಾತ ಬರೀತಾರ. ದೇವನ ದರ್ಶನ ಆಗ್ತದಂತ ಬರೀತಾರ. ಅಂತ ಪ್ರಸಂಗವನ್ನ ನಾವೆಲ್ಲ ನಮ್ಮ ಯುವಕರು ನೆನ್ಪಿಟ್ಕೋಬೇಕು, ಕಲ್ಪನೆ ಕೊಡ್ ಕೊಡ್ಬೇಕು. ಆ ನಾವು ಬಸವಣ್ಣಲ್ಲಿ ದೇವರಲ್ಲಿ ನಾವೆಲ್ಲ ಬೇಡ್ಕೊಳ್ಳೋದು ಸಿರ್ಸ ಇಲ್ಲ. ಏನು ಬೇಡ್ಕೊಳ್ಳೋದು ಅಂತ ಕೇಳಿದ್ರೆ ನನಗೆ ಶ್ರೀ ಕೊಡು, ಸಂಪತ್ತು ಕೊಡತ್ತು ಬೇಡ್ಕೊಳ್ಳೋದಲ್ಲ. ದೇವನಲ್ಲಿ ಏನ್ ಬೇಡ್ಕೊಳ್ಳೋದು ಅಂತ ಕೇಳಿದ್ರೆ ದಾನ ಮಾಡು, ಕೈ ಕೊಡು, ನಿನ್ನನ್ನು ನೋಡು, ಕಣ್ಣು ಕೊಡು, ನಿನ್ನ ಕ್ಷೇತ್ರಕ್ಕೆ ಯಾತ್ರೆಗೆ ಬರ್ತಕ್ಕಂಥ ಕಾಲನ್ನು ಕೊಡು ಭಗವಂತ, ಇದನ್ನು ಬಿಟ್ಟು ಬೇರೆನ್ನು ಬೇಡ ಅಂತ ನಾವು ಕೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಆ ನೀವು ಬೇಡ್ಕೊಳ್ಳೋದದ. ಅಕಸ್ಮಾತ್ ನಿನ್ನ ಗುಡಿಗೆ ಬಂದು ಎಡಿ ತಗೊಂಡು ಬಂದಾಗ ನಿನ್ನ ನೈವೇದ್ಯ ನೀವು ಉಣ್ಣುದನ್ನು ನಾನು ಕಣ್ಣಾರೆ ನೋಡ್ಬೇಕಂತಕ್ಕಂಥದಲ್ಲ, ನಿನ್ನ ಸ್ವರೂಪದಾಗಿರ್ತಕ್ಕಂಥ ಜೀವ ಜಂತುಗಳೆಲ್ಲ ಉಂಡು ತೃಪ್ತನಾಗಬೇಕಂತಕ್ಕಂಥದನ್ನ ನಾನು ನೋಡ್ಬೇಕು, ನೀನು ಅದನ್ನು ಖುಷಿ ಪಡಿಬೇಕು ಅಂತಕ್ಕಂಥದನ್ನ ನಮ್ಮಲ್ಲಿ ಪರಿಕಲ್ಪನೆ ಬರಬೇಕು.